ಕಳಸಾ ಬಂಡೂರಿ ನದಿ ನೀರು ಕುಡಿದೇ ಸಾಯುವೆವು ಶಾಸಕ ಕೋನರೆಡ್ಡಿ. ಮಹದಾಯಿ ಕಳಸಾ ಬಂಡೂರಿ ನಾಲಾ ಜೋಡಣೆಗಾಗಿ ರೈತರೊಂದಿಗೆ ಹೋರಾಟ ನನಗೆ ಹೊಸದೇನಲ್ಲ. ಕೋನರೆಡ್ಡಿ ಅಧಿಕಾರದಲ್ಲಿದ್ದಾಗಲೂ ಹೋರಾಟ ಮಾಡಿದ್ದೇನೆ. ಇದ್ದಾಗಲೂ ಸಹ ರೈತರೊಂದಿಗೆ ಸದಾ ಕಾಲ ಇರುವ ನಾನು, ನನ್ನ ಹಾಗೂ ನನ್ನ ರೈತರ ಸಂಬಂಧ ಒಂದೇ. ಕಳಸಾ ಬಂಡೂರಿ ನೀರು ಕುಡಿದೇ ಸಾಯುವೆವು ಎಂದು ಶಾಸಕ ಎನ್ಎಚ್ ಕೋನರೆಡ್ಡಿ ಹೇಳಿದರು. ಪಟ್ಟಣದ ದಿವಂಗತ ಬಸಪ್ಪ ಲಕ್ಕುಂಡಿ ಸ್ಮಾರಕಕ್ಕೆ ಮಾಲಾರ್ಪಣೆ ಮಾಡಿ ರೈತ ಭವನದಲ್ಲಿ 44ನೇ ರೈತ ಹುತಾತ್ಮ ದಿನಾಚರಣೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳೊಂದಿಗೆ ನಾನು ಅನೇಕ ಬಾರಿ ಚರ್ಚೆ ನಡೆಸಿದ್ದೇನೆ. ಕೇಂದ್ರ ಸರ್ಕಾರ ರಾಷ್ಟ್ರೀಯ ವನ್ಯಜೀವಿ ಪ್ರಾಧಿಕಾರದ ಅನುಮತಿ ಕೊಟ್ಟ ಮರುಕ್ಷಣವೇ ಕಾಮಗಾರಿ ಪ್ರಾರಂಭ ಮಾಡಲು ನಮ್ಮ ಸರ್ಕಾರ ಬದ್ಧವಿದೆ ಎಂದರು. ಈ ಸಂದರ್ಭದಲ್ಲಿ ನಾನು ಕೇಂದ್ರ ಸರ್ಕಾರವನ್ನ ಅಭಿನಂದಿಸುತ್ತೇನೆ. ನಾನು ಯಾರ ವಿರುದ್ಧ ಟೀಕೆ ಟಿಪ್ಪಣಿ ಮಾಡುವುದಿಲ್ಲ. ನಮ್ಮ ರೈತರ ಸಂಘಟನೆಗಳು ಬೇರೆ ಬೇರೆ ಇರಬಹುದು, ಆದರೆ ನಮ್ಮ ಸಂಕಲ್ಪ ಮಹದಾಯಿ ಕಳಸಾ ಬಂಡೂರಿ ಅನುಷ್ಠಾನ ಒಂದೇ ಎಂದರು. ಈ ವೇಳೆ ಗವಿಮಠದ ಬಸವಲಿಂಗ ಸ್ವಾಮೀಜಿ, ಹಿರಿಯ ಚಿತ್ರನಟ ಸುರೇಶ್ ಹೆಬ್ಬಿಕರ್, ರೈತ ಹೋರಾಟಗಾರರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Rajesh Sab Shirkol, NKS TV4 news, Navalgund.
ನವಲಗುಂದ ರೈತ ಹೋರಾಟ ಜುಲೈ 21 ರೈತ ಹುತಾತ್ಮ ದಿನಾಚರಣೆಯನ್ನು ನವಲಗುಂದ, ಅಳಗೋಡಿ ಮತ್ತು ದಲ್ಲಿ ಆಚರಣೆ ಮಾಡ್ಕೊಂಡ್ ಬಂದ್ವಿ.
ಎಲ್ಲ ಮುಖಂಡರು ಈ ವೇದಿಕೆ ಕಡೆ ಬರಬೇಕು. ದಯಮಾಡಿ ಸತತ ನಿರಂತರವಾಗಿ 3 ವರ್ಷಗಳ ಕಾಲ ರಕ್ತದಿಂದ ಮನವಿ ಪತ್ರವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಳಿಸ್ತಾ ಇದ್ದದ್ದು 3ನೇ ವರ್ಷ.
ನಮ್ದು ಹೋರಾಟದ ಕಿಚ್ಚಿನ ನಾಡು. ಅದಕ್ಕೆ ನಾನು ಕಳೆದ ಬಾರಿ ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಜಾರಿ ಮಾಡ್ಬೇಕನ್ನೋದು ಈ ವರ್ಷ ನೆಕ್ಸ್ಟ್ ಇಯರ್ ಒಳಗಡೆ ನಾವೆಲ್ಲರೂ ಕೂಡಿ ಈ ಯೋಜನೆ ಜಾರಿ ಮಾಡ್ತಕ್ಕದಕ್ಕೆ ಒಂದು ಸಂಕಲ್ಪ ಇವತ್ತು ಮಾಡಿ.
ಈಗ ಇಲ್ಲೇ ರಕ್ತವನ್ನ ತೆಗೆದುಕೊಳ್ಳಿಕ್ಕೆ ಸರ್ಕಾರ ದವಾಖಾನೆಯ ನಿಯೋಜಿತ ಡಾಕ್ಟರ್ ಇಲ್ಲಿಗೆ ಆಗಮಿಸಬೇಕು.
ಅದು ಕೂಡ ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರ ಕೇವಲ ವೈಲ್ಡ್ ಲೈಫ್ ಪರ್ಮಿಷನ್ ಒಂದು ಮೀಟಿಂಗ್ ಕರೆದು ಕ್ಲಿಯರ್ ಮಾಡಿದ್ರೆ ಮುಗಿದು.
ಎಲ್ಲ ಮುಖಂಡರು ಇಲ್ಲಿ ಬರಬೇಕು.
ಅದಕ್ಕೆ ಅಷ್ಟಕ್ಕೆ ಮಾತ್ರ ಪೆಂಡಿಂಗ್ ಇದೆ. ಅದಕ್ಕೆ ಕ್ಲಿಯರ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಕತ್ತೀವಿ. ಈಗಾಗಲೇ ಕೇಂದ್ರ ಸಚಿವ ಅಂತ ಪ್ರಹ್ಲಾದ್ ಜೋಶಿ ಅವರಿಗೆ, ಬಸವರಾಜ ಬೊಮ್ಮಾಯಿ ಅವರಿಗೆ, ಜಗದೀಶ್ ಅವರಿಗೆ, ಎಲ್ಲರಿಗೂ ಮನವಿ ಮಾಡ್ತೀವಿ.
ಎಲ್ಲ ಮಾಧ್ಯಮ ಮಿತ್ರರು, ಪತ್ರಿಕಾ ವರದಿಗಾರರು ಇಲ್ಲಿ ಆಗಮಿಸಬೇಕಾಗಿ ವಿನಂತಿ.
ರಾಜ್ಯದ ಸಂಸದ, ರಾಜ್ಯದ ನೆಲ ಜಲ ಪ್ರಶ್ನೆ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿ, ಹಿಂದೆ ಅನಂತ್ ಕುಮಾರ್ ಅವರು ಆ ಕೆಲಸ ಮಾಡ್ತಿದ್ರು. ನಾವೆಲ್ಲ ಡೆಲ್ಲಿಗೆ ಹೋದ್ವಿ ಅಂದ್ರೆ ನಮ್ಮನ್ನೆಲ್ಲ ಕೂಡಿ ಕಚ್ಚಿ ಇಂಥ ಯೋಜನೆಯನ್ನ ಜಾರಿ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ಈಗೂ ಆ ಪ್ರಯತ್ನದಲ್ಲಿ ಜೋಶಿ ಅವರು ಆ ಜವಾಬ್ದಾರಿ ತಗೊಂಡ್ರು.
ಹಲೋ ಹಲೋ, ಈ ಮಾಧ್ಯಮದವ್ರು ಇಲ್ಲೇ ಅದಾರ.
ಆಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು, ಡಿ.ಕೆ.
ಒಂದಿಟ್ಟ ನೀವು ದಯವಿಟ್ಟು ಅತ್ಲಾಗ ದಡ್ಡ ಅಗಲ ಮಾಡ್ರಿ.
ಶಿವಕುಮಾರ್ ಸಾಹೇಬರು, ಕೇಂದ್ರ ಸರ್ಕಾರ ಇವತ್ತು ಅನುಮತಿ ಸಿಕ್ಕರೆ ಆಗ ಒಂದು ತಿಂಗಳದೊಳಗೆ ಕಾಮಗಾರಿ ಪ್ರಾರಂಭ ಮಾಡ್ತಾರೆ.
ದಯವಿಟ್ಟು ಮಾಧ್ಯಮದವ್ರು ಬರ್ರಿ. ಒಂದ್ ಸ್ವಲ್ಪ ಮಾಧ್ಯಮದವ್ರಿಗೆ ಅನುಕೂಲ ಮಾಡಿಕೊಡ್ರಿ.
ಆ ಜವಾಬ್ದಾರಿ ನಾನು ತಗೋತೇನೆ ಸರ್ಕಾರ ಪರವಾಗಿ.
ಅಲ್ಲ, ಇಲ್ಲಿ ರೈತರು ಎಲ್ಲ ಹೋರಾಟ ಮಾಡುವಾಗ ಹಿಂದೆ ಎಲ್ಲ ಒಗ್ಗಟ್ಟಾಗಿದ್ರು.
ಶಂಕರ್ ಅಂಬ್ಲಿ ಅವ್ರ
ಈಗ 3-4 ಗುಂಪಾಗಿ ಬಿಟ್ಟಾವ.
ಅಲ್ಲಿ ಈಗ ಲೋಕನಾಥ್ ಅವ್ರು ಬಂದ್ರು, ಸುಭಾಷ್ ಚಂದ್ರ ಗೌಡ್ರು ಇದ್ರು, ಆಮೇಲೆ ಸೊಬ್ರತ್ ಭಟ್ರು ಬಂದು ಹೋಗ್ಯಾರ, ಅಂಬ್ಲಿ ಅವ್ರು ಬಂದು ಹೋಗ್ಯಾರ.
ಕಿಟಕಿ ಕಡೆ ಬರ್ರಿ. ಎಲ್ಲ ರೈತ ಮುಖಂಡರು ವೇದಿಕೆ ಬರ್ರಿ ಇಲ್ಲೇ.
ಸ್ವಲ್ಪ ಸಣ್ಣ ಪುಟ್ಟ ಇರ್ತಾವ. ಆದ್ರೆ ಒಂದ ಗುರಿ ಏನಂದ್ರೆ ಮಹದಾಯಿ ಕಳಸಾ ಬಂಡ್ರಿ ಆಗ್ತೈತಿ, ರೈತರ ಸಮಸ್ಯೆಗಳನ್ನು ಬಗೆಹರಿಸ್ತೇವೆ.
ದಯವಿಟ್ಟು ಜನರಿಗೆ ತೊಂದರೆ ಆಗಬಾರ್ದು ನಮ್ಮ ಮುಖಂಡರಿಂದ.
ಸರಿ, ರೈತ ಮನೆಗಳು ಬಿದ್ದಿರ್ತಾವಲ್ಲ, ಆದ್ರೆ ಪರಿಹಾರ ಏನೋ ಕಡಿಮೆ ಮಾಡಿದ್ದಾರೆ ಸರ್ಕಾರದವರು.
ಬರ್ರಿ.
ಇನ್ನೂ ಯಾವ ತೀರ್ಮಾನ ಸರ್ಕಾರ ತಗೊಂಡಿಲ್ಲ. ಇವತ್ತಾಗಲೇ ನಾಳೆ ಅಧಿವೇಶನ ನಡೀತಾ ಇದೆ. ನಾ ಭಾರತೀಯ ಜನತಾ ಪಾರ್ಟಿಯವ್ರಿಗೆ ಅದನ್ನ ಹೇಳ್ತೀನಿ, ಬರೀ ನೀವು ಅದೊಂದು ವಾಲ್ಮೀಕಿ ನಿಗಮದ ಒಂದು ಸಮಸ್ಯೆ ಇಟ್ಕೊಂಡು ಒಂದು ವಾರ ಕಾಲಾರ್ಧಾಗಿದೆ. ರಾಜ್ಯದ ಜಲವಂತ ಸಮಸ್ಯೆಗಳ ಬಗ್ಗೆ ಇವತ್ತು ದೊಡ್ಡ ಮಳೆ ಆಗ್ತಾ ಇದೆ, ಫ್ಲಡ್ ಆಗ್ತಾ ಇದೆ, ಅದಕ್ಕೇನ್ ಬೇಕು ಅದಕ್ಕೆ ಚರ್ಚೆ ಮಾಡ್ರಿ, ಸಲಹೆ ಕೊಡ್ರಿ ಅಂತದ್ ಬಿಟ್ಟು ಕೇಂದ್ರ ಸರ್ಕಾರದಿಂದ ನಾವೇನ್ ಮಾಡ್ಬೇಕು, ನಮ್ಮಲ್ಲಿಂದ ಏನ್ ಮಾಡ್ಬೇಕು, ಇದೆಲ್ಲ ವಿಚಾರದವ್ರು ಕೂಡಿ ನಾವೆಲ್ಲರೂ ಕೂಡಿ ಈ ತೀರ್ಮಾನ ಮಾಡ್ಬೇಕು.
ಮಾಧ್ಯಮ ಮಿತ್ರರು, ಇಲೆಕ್ಟ್ರಾನಿಕ್ ಮೀಡಿಯಾದವರು, ವರದಿಗಾರರು, ದಯಮಾಡಿ ಎಲ್ಲ ನಮ್ಮ ಮಹಾ ಸಂಘದ ಒಕ್ಕೂಟದ ಎಲ್ಲ ಮುಖಂಡರು ಈ ವೇದಿಕೆ ಕಡೆಗೆ ಬರಬೇಕಾಗಿ ವಿನಂತಿ.
ಅದಕ್ಕೆ ನಾವೆಲ್ಲರೂ ಇಷ್ಟ ಹೇಳೋದು, ಇವತ್ತೇನು ಜಲವಂತ ಸಮಸ್ಯೆಗಳದ, ಈ ಜಲವಂತ ಸಮಸ್ಯೆಗಳ ಬಗ್ಗೆ ನಾನು ಕೂಡ ನಾಳೆ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡ್ತೇನೆ.
ಮೈಲಾರಪ್ಪ ವೈದ್ಯ.
ರೈತ ಬಂಡಾಯದ ರೈತ ಹುತಾತ್ಮ ದಿನಾಚರಣೆಯನ್ನ ನವಲಗುಂದ, ನರಗುಂದ, ಅಳಗವಾಡಿ ಮತ್ತು ಚಿಕ್ಕನರಗುಂದಲ್ಲಿ ಇವತ್ತು ಎಲ್ಲ ರೈತರು ಸೇರ್ಕೊಂಡು ನಮ್ಮ ಪರವಾಗಿ ಹೋರಾಟ ಮಾಡಿದಂತ ಏನು ಹುತಾತ್ಮ ರೈತರದಾರ ಬಸಪ್ಪ ಲಕ್ಕುಂಡಿ, ವೀರಪ್ಪ ಕಡ್ಲಿಕೊಪ್ಪ ಅವರ ರೈತ ವೀರಗಲ್ಲಿಗೆ ಮಾಲಾರ್ಪಣೆ ಮಾಡ್ತಕ್ಕಂಥದ್ದು ಇಡೀ ರಾಜ್ಯದ ಎಲ್ಲ ರೈತರು ಇವತ್ತು ಬಂದು ಭಾಗವಹಿಸ್ತಾರೆ. ಇದರ ವಿಚಾರ ಇಷ್ಟ ಹೇಳ್ತಕ್ಕಂಥದ್ದು. ಈ ಕಾರ್ಯಕ್ರಮದಲ್ಲಿ ನವಲಗುಂದದ ಗವಿಮಠದ ಪೂಜ್ಯರು ಕೂಡ ಭಾಗವಹಿಸ್ತಾರೆ. ನಮ್ಮ ಬಹಳ ಹಿರಿಯರು ನಮಗೆ ಸನ್ಮಾನ್ಯ ರಾಮಕೃಷ್ಣ ಹೆಗಡೆ ಸಾಹೇಬರ ಕಾಲದಿಂದ ನಮಗೆ ಹಿರಿಯರಾಗಿ ಮಾರ್ಗದರ್ಶನ ಮಾಡಿದಂತ ಪರಿಸರವಾದಿ ಸುರೇಶ್ ಹೆಬ್ಬಿಕರ್ ಅವರು ಬಂದಾರೆ. ಮತ್ತೆ ನಮ್ಮ ರೈತ ಮುಖಂಡರಂತ ಬಸವರಾಜಪ್ಪ ಅವರು, ಹಂಗೆ ಹೆಸರು ಹೇಳ್ಕೊತ ಹೋದ್ರೆ ಎಲ್ಲ ಮುಖಂಡರು, ರೈತ ಮುಖಂಡರು, ಆಮೇಲೆ ನಮ್ಮ ನವಲಗುಂದ ಕ್ಷೇತ್ರದ ಎಲ್ಲ ರೈತ ಬಂಧುಗಳು, ಬೇರೆ ಬೇರೆ ಕಡೆಯಿಂದ ಬಂದ ರೈತ ಬಂಧುಗಳು ಇವತ್ತು ನೀವು ಬಂದಿರಿ. ನಾನು ಈ ಭಾಗದ ಶಾಸಕನಾಗಿ ತಾವೇನು ಆಗಮಿಸಿ ರೈತರ ಒಂದು ಗೌರವನ ಹೆಚ್ಚುವಂತ ಕೆಲಸ ಮಾಡ್ತಿರಲ್ಲ, ಅದಕ್ಕೆ ತಮ್ಮೆಲ್ಲ ರೈತ ಬಂಧುಗಳಿಗೆ ವಿಶೇಷವಾದಂತ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ನಾನು ಎಲ್ಲ ರೈತರ ಹತ್ರ ನವಲಗುಂದಲ್ಲಿ ಅವತ್ತೇನು ಹೋರಾಟ ಮಾಡಿದವಾಗ ನಾವು ಸಣ್ಣವರು, ಆ ರೈತರು ಹೋರಾಟ ಮಾಡಿದಂತ ವ್ಯವಸ್ಥೆಗೆ ನವಲಗುಂದ ನರಗುಂದ ಅಂದ್ರೆ ಯಾವುದೇ ಸರ್ಕಾರ ಬಂದರೂ ಕೂಡ ನಮಗೆ ಎದುರ್ಕೊಂಡು ನಡೆಯುವಂತ ವ್ಯವಸ್ಥೆನ ಮಾಡಿದವರು ಅವತ್ತಿನ ಹೋರಾಟಗಾರರು ಅಂತ ಹೇಳಿಕ್ಕೆ ಬಯಸ್ತೇನೆ.